Raj Bhavan Chalo ಯಾಕೆ ಮಾಡ್ತೀರಿ ನೀವು? Raj Bhavan Chalo, ಮೂಡ ಚಲೋ ಮಾಡ್ರಿ ನೀವು. ಹೋಗಿ ಅಲ್ಲಿ ಹೋಗಿ ಕೂತ್ಕೊಂಡು ತಪ್ಪಾತು ನಾವು ತೆಗೆದುಕೊಂಡದ್ದು ಮತ್ತು ಕಳೆದ ಒಂದು ಒಂದೂವರೆ ವರ್ಷದಲ್ಲಿ ಎಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನಾನು ಮುಖ್ಯಮಂತ್ರಿ ಆದ ನಂತರ ಅಕ್ರಮವಾಗಿ ಬೇರೆ ನಾನು ಸೈಟ್ ತೊಗೊಂಡಿದ್ದೀನಿ, ಬೇರೆದವರಿಗೂ ಸೈಟ್ ಕೊಟ್ಟಿದ್ದೀನಿ, ನನ್ನ ತಪ್ಪಾಗಿದೆ ಅಂತ ತಿಳ್ಕೊಂಡು ಮೂಡಾಕ ಒಂದು ಕೈ ಮುಗಿದು ಅಲ್ಲಿ ಕ್ಷಮೆ ಕೇಳಿ ಮೂಡ ಚಲೋ ಮಾಡಲಿ ಅವರು. ಅವರು ಮಾಡ್ತಾ ಇರೋದು ಇವತ್ತು ಅಕ್ಷಮ್ಯ ಅಪರಾಧ ಇದು. ರಾಜ್ಯಪಾಲರು ತನಿಖೆ, ನೀವು ತನಿಖೆಗೆ ಯಾಕೆ ಇಷ್ಟು ಹೆದರ್ತಾ ಇದ್ದೀರಿ? ನಂಗೆ ಅರ್ಥನಾಗಿಲ್ಲಪ್ಪ. ನನಗೆ ಇವತ್ತಿನ ತನಕ ಮುಖ್ಯಮಂತ್ರಿಗಳು ನಮ್ಮ ಅನೇಕ ಪ್ರಶ್ನೆಗಳಿಗೆ ಉತ್ತರನ ಕೊಟ್ಟಿಲ್ಲ ಅವರು. ಅವರು ತನಿಖೆಗೆ ಯಾಕೆ ಕೊಟ್ಟರು? ಅದು ಯಾರೋ ಒಂದಿಬ್ಬರು ವೈಯಕ್ತಿಕವಾಗಿ ಕೊಟ್ಟಂಥ ದೂರು, ಖಾಸಗಿ ವ್ಯಕ್ತಿಗಳ ಖಾಸಗಿ ವ್ಯಕ್ತಿಗಳ ಹಿಂದೆ ಯಡಿಯೂರಪ್ಪನವ್ರದ್ದು ಕೊಟ್ಟಾಗ he should resign henceforth, ಸಿದ್ದರಾಮಯ್ಯನವರ ಶಬ್ದ ಇದು ಅವಾಗಿಂದ. ಈ ಯಾಕೆ ರಾಜ್ಯಪಾಲರಿಗೆ ಹೆದರಿಸೋದು, ಬೆದರಿಸೋದು, ಈ ಒಂದು ಬೆದರಿಕೆ ತಂತ್ರದಲ್ಲಿ ನೀವು ತೊಡಗಿದ್ರಿ? ನಿಮ್ಮ ಯಾವ ಬೆದರಿಕೆಗೂ ಯಾರೂ ಬಗ್ಗಲ್ಲ. ನ್ಯಾಯಾಲಯದಲ್ಲಿದೆ, ನ್ಯಾಯಾಲಯ ತೀರ್ಮಾನ ಮಾಡ್ತದೆ. ನ್ಯಾಯದ ನ್ಯಾಯಾಂಗದ ಬಗ್ಗೆ ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಹಾಗಾಗಿ ನೀವು ಮಾಡ್ತಾ ಇರೋದು ಭಾಳ ದೊಡ್ಡದಾದಂಥ ಒಂದು ತಪ್ಪು ಪ್ರೆಸಿಡೆಂಟನ್ನು ನೀವು ಹಾಕ್ತಾ ಇದ್ದೀರಿ. ರಾಜಭವನ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.